ಪೂಜ್ಯರಾದಂತಹ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನ, ಅವರ ನಂತರ ಈ ಕ್ಷೇತ್ರವನ್ನು ಮುನ್ನಡೆಸ್ತಾ ಇರತಕ್ಕಂತಹ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತಾ, ಅವರ ಆಶೀರ್ವಾದಗಳನ್ನು ಕೂಡ ನಾನು ಬೇಡಿಕೊಳ್ತಾ, ಈ ಶಿಬಿರ ನನ್ನ ಪ್ರಕಾರ ಪಠ್ಯದ ಒಳಗಡೆ ಮುಳುಗಿ ಹೋಗಿರತಕ್ಕಂಥ ಮಕ್ಕಳಿಗೆ ಒಂದು ಹೊಸ ಆಲೋಚನೆಗಳನ್ನು ಕೊಡತಕ್ಕಂಥ ಕಾರ್ಯಕ್ರಮ. ಬೇಸಿಗೆ ಶಿಬಿರಗಳ ಪರಿಕಲ್ಪನೆ ನನ್ನ ಪ್ರಕಾರ ಕಳೆದ ಒಂದು ದಶಕದಿಂದ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ. ಕಾರಣ ಏನು ಅಂದರೆ, ನಿರಂತರ ಓದಿನ ಒತ್ತಡಕ್ಕೆ ಮಕ್ಕಳು ಇವತ್ತು ಸಿಲುಕಿಬಿಟ್ಟಿದ್ದಾರೆ. ಹಿಂದೆ ಎಲ್ಲ ಬೇಸಿಗೆ ರಜೆ ಬಂತು ಅಂದರೆ ಅಜ್ಜಿ ಮನೆಗಳು ಮಕ್ಕಳಿಗೆ ಮುಕ್ತವಾಗಿತ್ತು. ಆದ್ರೆ ಈಗ ಅಜ್ಜಿ ಮನೆಗಳು ಕೂಡ ಮುಕ್ತವಾಗಿಲ್ಲ. ಯಾಕೆಂದ್ರೆ ಅವು ಕೂಡ ಅವರೆಲ್ಲ ವೃದ್ಧರಾಗಿರೋದು, ಅವರ ಮಕ್ಕಳು ಬೆಂಗಳೂರು ಇತ್ಯಾದಿ ಕಡೆ ಉದ್ಯೋಗದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಅವರು ಕೂಡ ಒಂಟಿತನದಲ್ಲಿ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳಲ್ಲಿ ವೃದ್ಧರು ಮನೆಯಲ್ಲಿ ಇರಕ್ಕಾಗ್ದೇ ವೃದ್ಧಾಶ್ರಮಗಳಿಗೆ ಸೇರಿಸತಕ್ಕಂಥ ಒಂದು ಪರಿಕಲ್ಪನೆ ಬಂದಿದೆ. ಇಂಥ ಸಂದರ್ಭದಲ್ಲಿ ಬಹುಶಃ ಮಕ್ಕಳಿಗೆ ಒಂದು ಚೈತನ್ಯ ಶಕ್ತಿಯನ್ನ, ಹೊಸ ಉತ್ಸಾಹವನ್ನು ತುಂಬಬೇಕಾದ್ರೆ ಇಂಥ ಬೇಸಿಗೆ ಶಿಬಿರಗಳು ಹೆಚ್ಚು ಸಹಕಾರಿ ಆಗ್ತವೆ. ಬಹುಶಃ ಇಲ್ಲಿ ಒಂದು ಪ್ರಯೋಗವನ್ನು ಈಗಾಗಲೇ ಇಲ್ಲಿನ ಶಿಕ್ಷಕ ಮಿತ್ರರು ಮಾಡ್ತಾರೆ. ಬಹುಶಃ ಅದು ಬರೀ ಆಟ ಅಲ್ಲ, ನನ್ನ ಪ್ರಕಾರ ತುಂಬಾ ಏಕಾಗ್ರತೆ ಬೇಕು. ಅಂದ್ರೆ ಕಲೀಲಿಕ್ಕೆ.